ವೇಟ್ ವೇಟ್, ತಡ್ಕೋ, ರುಕೋ ರುಕೋ.
ಅಪ್ಪಿ ಒಂದೇದ್ದು ಕಟ್ಟಿದ ಟಗರಿದ ಸಡ್ಲ ಬಿಟ್ರೆ ಗುಮ್ಮಾಕ್ ಚಲೋ.
ಹಾ, ಏ ಅದಕ್ಕ ನೋಡ, ಅದಕ್ಕ ನಿಮ್ ಮ್ಯಾಗ ಬರ್ದೀವಿ ನಾವು.
ಏನಂತ ಬರ್ದು
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಪರ್ಸಣ್ಣ? ನನ್ನ ಮ್ಯಾಗ ಬರ್ದಾರ ನಿನಗಾರ ಕಾಣುತ್ತೆ ನೋಡ್ಬ ಇಲ್ಲಿ.
ಇದಕ್ಕೆ ಮಾತಾಡಕ ನಾ ಅದನ್ನ ಬಾ. ಎಷ್ಟೆಲ್ಲ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಪ್ರೇಮಿಗಳಿದ್ರಿ.
ಹೌದು.
ಲವ್ ಫೇಲ್ಯೂರ್ ಮಾಡ್ಕೊಂಡಿಕ್ಕಿರ ಒಬ್ಬಕ್ಕೆ ಯಾವಕ್ಕಿರ ಜಾನಪದ ಹಾಡ ಹಾಡ್ಯಾಳ ನನಗೆ ಹೇಳ್ರಿ.
ನೋಡು, ಏನೇ ಇದ್ರು ನಾವು ಮನಸ್ಸೊಳಗೆ ಇಟ್ಕೊಂಡು ಕೊರಗ್ತಿರ್ತೀವಿ. ನಿಮ್ಮಂಗ ನಾವು ಬರಂಗಿಲ್ಲ,
ನಾವು ಬಹಿರಂಗ ಆಗಿರ್ತೀವನ,
ನಿಮ್ಮಂಗ ನಾವು ಖುದ್ದು ಬರಂಗಿಲ್ಲ. ನಾವು ಮನಸ್ಸೊಳಗೆ ಇಟ್ಕೊಂಡಿರ್ತೀವಿ ಅವತ್ತು.
ಮನಸ್ಸೊಳಗೆ ಇಟ್ಕೋಬಾರ್ದು, ಅದನ್ನ ಅಲ್ಲೇ ಕೊಳಿತೈತೆ, ಹೊರಗೆ ಹಾಕ್ಬೇಕು ನಮಗತಿ.
ಅದಕ್ಕೆ ಇದ್ದದೆಲ್ಲ ಎಲ್ಲ ಬರ್ದ್ ಬಿಡ್ತೀರಿ ನೀವು. ನಾವ್ ಹಂಗ ಮಾಡಂಗಿಲ್ಲ.
ಅಣ್ಣ ಇಲ್ಲೇ ಇಲ್ಲೇ ಇವ್ರು ಸತ್ಯ ಗೊತ್ತಾಗತ್ತ.
ಹಾ, ಏನು?
ಮನಸ್ಸೊಳಗೆ ಇಟ್ಕೊಂಡು ಇಟ್ಕೊಂಡ ಮೇಂಟೈನ್ ಮಾಡ್ಕೊಂತ ಮಾಡ್ಕೊಂತ ಹೋಗಿರ್ತಾರಟ್ಟ.
ಏ ಹಂಗಿಲ್ಲ, ಹಾ ಹಂಗಿಲ್ಲ, ನೀ ಹಂಗಿಲ್ಲ. ಹಾ, ನೆನಸ್ತಿರ್ತೀವಿ ನಾವು ನಿಮಗ.
ಏ ಲಕ್ಷ್ಮಿ, ಹಂಗ ಮಾಡ್ಬೇಡಿ.
ಏನ ನಿನ್ನ ಬೋಟ
ಹುಡುಗ್ಯಾರ ಎಲ್ಲಿಲ್ಲ, ಹುಡುಗ್ಯಾರ ನಿಯತ್ತಾಗಿದ್ರ ತಿಳಿ, ನಾವು ನಿಯತ್ತಾಗಿರ್ತಿದ್ವು.
ಇವ್ರಿಟ್ಟು ನಿಯತ್ತಾಗಿದ್ದಿದ್ರ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ ಬರ್ತಿದ್ವು?
ಎದಕ್ ಬರ್ತಿದ್ವು? ಏ ನೀವು ಹುಡುಗ್ಯಾರ ಮೋಸ ಮಾಡ್ಲಿಕ್ಕಂದ್ರೆ ಇವತ್ತು Parasu Kolur janapada ಹಾಡನ ಹಾಡ್ತಿದ್ದಿಲ್ಲ.
ಹೌದು. ಏನ ನಿನ್ನ ಬೂಟ, ಏನ ಪ್ಯಾಂಟ್, ಏನ್ ಟೀ ಶರ್ಟ್ ಶರ್ಟ್. ಹಿರಿಯರು ಒಂದು ನಮ್ಮ ಪರೀಡ್ ಸರ್ ಒಂದು ಹಾಡು ಹಾಡಿದ್ರ,
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಉಟ್ಟ ನೋಡ ಸುಪ್ರಸಿದ್ಧ ಕಲ್ದಡಿ ಸೀರಿ,
ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ,
ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ,
ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಡುಗಿ ಪ್ಯಾಶನ್ ಅರಿವಿ ಯಾತಕ.
ಹುಚ್ಚರಂಗ.
ಅವಾಗೆಲ್ಲ ತಾಯಂದ್ರ ಬರ್ತಾರಂದ್ರ ಸೈಡ್ ಸರಿತಿದ್ರಂತ. ಈಗ ಇವ್ರು ಬರೋದಕ್ ನಮ್ಮ ಹುಡ್ರು ಹಿಂಗ ಹೋಗ್ತವೆ ಮತ್ತ. ಏನು ಮಾಡೋದು, ಹಂಗಾಗಿದ್ ನಿಮ್ಮ ನೀವು.
ಹಂಗಿದ್ರ ನಮಗ್ ಬಗೆ ಇರಂಗಿಲ್ಲ, ನಾವ್ ಹಿಂಗಾಗೆ ಇರ್ಬೇಕು, ಅಂದ್ರ ಮಣಿತಿರ್ಬೇಕು.
ಮತ್ತೆ ಡೈರೆಕ್ಟ್ ಅಲ್ಲ, ಡೈರೆಕ್ಟ್ ಹೊತ್ಕೊಂಡು ಹೋಗ್ಬೇಕನ?
ಏ ಹಂಗಿಲ್ಲ, ಎದ್ರ ಕಂಬಿದ್ವಿ ನಾವು. ಜೈ ಹಿಂದ್, ಜೈ ಹಿಂದ್ ಭಾರತ್ ಬಂದ ನಾವು. ಹಾ, ಏಕ್ ಮಾರ್ ದೋತಿ ಕಡ.
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ನೀ ಯಾವ ಬಂದೆಪ್ಪ? ಹಾ,
ಬ್ಯಾಡಾದಾಗ ಯಾವ.
ಯಾರ್ಯಾರ ಬರ್ತೀರೋ ನೀವು ಯಾರ್ಯಾರ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣೆಂಗ ಇರತೀರೋ, ಬೆಣ್ಣೆಂಗ ಮಾತ ಹೇಳ್ತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೆಂಟೇನ ಮಾಡತೀರೋ.
ಅಂತ ಜಯಮಣ್ ನಮ್ದಲ್ಲ ಅಣ್ಣ.
ಎಲ್ಲಾರು ಬಂದಾರು, ಬಂದು ಬಳಗ ಕೂಡ್ಯಾರು, ಹೇಳ ಚಿಗವ ಯಾರ್ಯಾರ ನಿನ್ನವರು, ಏ ನಿನ್ನವನ ಇದ್ದಾಗ ಎಲ್ಲ ನಿನ್ನವರು, ನಿನ್ನ ಮೇಕಪ್ ಹೋದಾಗ ಯಾರ ನಿನ್ನವರು, ಹೊಂಟ್ರೆಲ್ಲೋ ಹೊಂಟ್ರೆಲ್ಲೋ ಕಾರ್ನ್ಯಾಗ ಮುಸುಕ ಹಾಕೊಂಡು.
ಆಹಾ, ಹೇಳತಮ್ಮ. ಏ ಮುತ್ತನ ಬೆಂಕಿ ಸರ್ ಅಣ್ಣ, ಒಂದು ಒಂದು ಮಾತು
ಮಹಿಳೆಯರೇ, ಇನ್ನೊಂದು ನಂದು ಒಂದು ಮಾತೈತಿ ಹೇಳಿ.
ಬೇಕಾದ್ ಹೇಳಣ್ಣ, ಇವತ್ತು ಫ್ರೀ ಎಲ್ಲ.
ಹೇಳ, ಈ ವೇದಿಕೆ ನಮ್ದ ಇಲ್ಲ, ಇಲ್ಲೆಲ್ಲಾರು ನಮ್ಮವ್ರ ಇಲ್ಲ.
ಹಾ ಹೌದು, ಎಲ್ಲ ನಮ್ಮ ಅಣ್ತಮ್ಮಗಳು ಬಂದಾರೆಲ್ಲ.
ನಿಮಗೊಂದು ಇಷ್ಟಪಟ್ಟು ಹೇಳಕ್ ಇಷ್ಟಪಡ್ತಾನು. ಲಕ್ಷ್ಮಿ, ದೇವಾನು ದೇವತೆಗಳ ಪರಮಾತ್ಮನು ಇಬ್ಬರು ನಡನಾಗ್ಯಾನ.
ಹಾ ಹಾ,
ಶ್ರೀಕೃಷ್ಣ 16,000 ಹೆಣ್ಣಾಗ್ಯಾನ. ಯಾವ ಕರೆ ದೇವತೆ ಇಬ್ಬಿಬ್ರು ಗಂಡನ ಮದುವೆಗಾರನ?
ಸಾಧ್ಯನ ಇಲ್ಲ. ಅಲ್ಲಿ ಇಲ್ಲಿ ಯಾಕೆ ಹೋಗಿ ಪರ್ಸೋಣ ಅಣ್ಣ, ಅಲ್ಲಿ ಇಲ್ಲಿ ಯಾಕೆ ಹೋಗಿ? ನಮ್ಮ ಸಾಹೇಬರು ಇಲ್ಲೇ ಅದಾರ. ಸರಿ ಇಲ್ಲ, ಸೈಡ್ ಸರಿ. ಅವ್ರನ್ನ ಕೇಳಿ, ತಿಂಗಳದಾಗ 30 ಹುಡುಗರನ್ನ ತೌಡು ತೆಗೆದಿರ್ತಾರ ಒಳಗ್ ಹಾಕಿ. ಅದು ಈ ಲವ್ ಕೇಸ್ ಸಂಬಂಧ ಯಾರನ್ನಾರು ಒಬ್ರನ್ನ ಹುಡುಗಿಯರ್ ಬಿಡಿದ್ರೇನು ಸರ್ ನೀವು? ನೋಡ, ಹೌದನ?
ಹೌದು.
ಎಲ್ಲ ಕಡೆ ಹಿಸ್ಟ್ರಿ ನಮ್ಮೂ ಅದಾವು.
ಹಂಗದ ನಮಗತ್ತ ಆ ಪವರ್ ಪವರ್ ಅದತ್ತ ಪವರ್ ಅತ್ತ.
ಏನ ಲೈಟ್ ಆಫ್ ಮಾಡ, ತೋರ್ಸ್ ನಿನ್ ಪವರ್ ಏಟೈತಿ.
ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಮನಿ ಬೆಳಕ, ಇಲ್ಲ ಅಂದ್ರ ಸ್ವಿಚ್ ಆಫ್, ಮನಿ ಬೆಳಕನೇ ಇರಲ್ಲ. ಹಾ,
ಲೈಟ್ ಹೋಗ್ಯಾವ ಬೆಳಗು, ನಿಮ್ಮ ಓನ್ ಬೆಳಗು.
ಆಕ್ಚುಲಿ ನಾ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಮನಿ ದೀಪ ಹಚ್ತೀವಿ.
ಏಸ್ ಮನಿಗೆ ಹಚ್ಚಿರಿ? ಏಸ್ ಮನಿಗೆ ದೀಪ ಹಚ್ಚಿ ಬಂದೀನಿ ಇಲ್ಲಿ?
ಏ ಇಲ್ಲ, ನಾವು ಒಬ್ರು ಮನದಾಗ ನಾವು ದೀಪ ಹಚ್ಚಿರ್ತೀವಿ ಒಟ್ಟ.
ಹಾ,
ನಿಮ್ಮಂಗ ಹಾಟ ಚೈನಾ ಬಜಾರ್ ಇಲ್ಲ ನಮ್ದು, ಒಂದ ನಮ್ದು ಹಾಟ ಅವತ್ತಿದ್ರ.
ಲೈಟ್ ಅಪಿ ಅಪಿ, ಈ ಮಾತಿ ಒಂದು ಹೊತ್ರ ಹೇಳ್ಬಿಡ್ತೀನಿ, ಭಾಳ ಹೊತ್ತು ಬೇಡ.
ಹಾ ಹೇಳು.
ನಮ್ದು ಯಾವ ಬಜಾರ್ ಇದ್ದಾಗ ಅಣ್ಣ ವಿಚಾರ ಮಾಡ್ರಿ.
ಚೈನಾ ಬಜಾರ್.
ಚೈನಾ ಬಜಾರದೊಳಗ ಬಡವರ ಇರ್ಲಿ, ಶ್ರೀಮಂತ ಇರ್ಲಿ, ಮಿಡಲ್ ಕ್ಲಾಸ್ ಇರ್ಲಿ, ಯಾರ ಇರ್ಲಿ, ಎಲ್ಲರೂ ಒಳಗ್ ಹೋಗ್ತಾರ. ಬೇಕಾದಂತ ವಸ್ತುಗಳನ್ನ ಸಸ್ತಾದೊಳಗ ತಗೊಂಡು ಹೊರಗೆ ಹೋಗ್ತಾರ. ಇದು ಗಂಡ್ಮಕ್ಳ ಮನಸ್ಸು ಚೈನಾ ಬಜಾರ್ ಇದ್ದಂಗ. ಇದ್ರ ಒಳಗ ಶ್ರೀಮಂತಿಕಿ ಬಡವ ಏನು ನೋಡಂಗಿಲ್ಲ, ಪ್ಯೂರ್ ಹಾರ್ಟ್ಲಿ ಲವ್ ಮಾಡಿರ್ತೀವಿ ನಾವು. ಹಂಗ ಚೈನಾ ಬಜಾರ್ ಇದ್ದಂಗ ನಮ್ಮದು. ಇವ್ರವ್ರ ಇವ್ರದೈತ್ ನೋಡ್ರಿ ಬಿಗ್ ಬಜಾರ್ ಇದು.
ಏ
ಇಲ್ಲಿ ಬಡವ್ರು ಹೋಗಂಗಿಲ್ಲ, ಇಲ್ಲಿ ಚೊಕ್ಕ ರೊಕ್ಕ ಇದ್ದವನ ಒಳಗ್ ಹೋಗಿ ಪರ್ಚೇಸ್ ಮಾಡಿ ಹೊರಗೆ ಬರೋದು. ಯಾಕೆ ಸುಮ್ಮನೆ ನನಗುರ್ತ ಅವ್ರು ತೆಗಸ್ವಂತೀವ ನಿನ್ನ ಹಿರದಾವ.
ಯಾಕ ಯಾಕ ಸುಮ್ನೆ ಯಾಕ ಈ ಊರ್ ದಾಟ್ಬೇಕನ್ನಕತ್ತೆ ಇಲ್ಲ ಅಂತ ಹೇಳ ಮಗ.
ಏನ?
ಈ ಊರ್ ದಾಟ್ಬೇಕನ್ನಕತ್ತೆ ಇಲ್ಲಕತ್ತೆ ನೋಡ್. ನಮ್ಮ ಹೆಣ್ಮಕ್ಳು ಆಮೇಲೆ ನೋಡ್ ಮತ್ತ ನಿಮ್ದು ಬಾಣೆ ಸಾಮಾನಿ ನಿಮ್ದು ಅರ್ಬಿ ಕಳಿಸಿ ಬಿಡ್ತೀವ ಆ ಕಡೆ.
ಏಯ್ ಚಿಗವ ಬಾಯ್, ಮದುವೆಗೆ ಬಂದಲ್ಲಿ ಪಾಂಡ್ಯ ಸೋಮ ನಾ ತಂದೆ, ನೀ ತಂದೆ.
ಸುಮ್ ಇರ್ಲಿ, ಸುಮ್ ಮಾಡ್ಕೊಂಡ್ ತಿನ್ಲಿ ಅಂತ ಕಳಿಸ್ತೀವಿ ನಿಮ್ಮನ್ನ.
ಅಪ್ಪಿ, ನೀ ಏನ್ ಮಾಡಿ ಹಾಕಿಲ್ಲ, ನಮ್ಮವ್ ನನಗ್ ಮಾಡಿ ಹಾಕಿಲ್ಲ.
ಹಾ.
ರಾಜನಂಗ ಊರ ಮೆರ್ಸ್ಯಾಳ, ನೀ ಏನ್ ಅಲ್ಲಿಂದ ಹೇಳ್ಬೇಡ. ನೀ ಬರೋ ಪಾಂಡ್ಯ ಸೋಮನ ಅರಿಬಿ ಗಾದಿ ತಂದಿ ಹೊಳ್ಳಿ ತೊಗೊಂಡು ಹೋಗಿದ್ರು ಹೋಗು. ಬಸ್ ಫ್ರೀ, ನೀ ಏನ್ ನಮಗೆ ಹೆದರಿಕೆ ತೋರಿಸ್ಬೇಡ ಚಿಗವ.
ಹಾ, ಏನ್ ಮಾಡ್ತಿ ಆಮೇಲೆ ನೀನು ಎಲ್ಲಿ ಹೋತಿ?
ನಮ್ಮ ಮಾಜಿಲ್ಲವರೆಗೂ ಹೊಳ್ಳಿ ಬರಾಕ್ ಬಸ್ ಫ್ರೀ ಅದಾವು.
ನೋಡ್ರಿ ನಮ್ ಹೆಣ್ಮಕ್ಳ ತಿಳ್ಕೊರಿ, ಹಿಂಗ ಮಾಡ್ತಾರ ಗಂಡ್ಮಕ್ಳು ಯಾವಾಗ ಬುಸುಗುಡ್ತಾರ ಹೇಳಕ್ ಆಗಂಗಿಲ್ಲ.
ಅವಿ
ತಲೆಗುಂಬ ಹಾವ್ ಇದ್ದಂಗ ಟುಸ್ ಅಂತಾರ ಇವ್ರು.
ಅವಿ, ಅದಕ್ಕ ಹೇಳೋದು, ಬೂದಿ ಮುಚ್ಚಿದ ಕ್ಯಾಂಡಿದ್ದಂಗ ನಾವು ಒಳ್ಳೇದಕ್ಕ ಬಹಳ ಒಳ್ಳೆಯವರು.
ಹಾ.
ಮೋಸ ಅಂತ ಬಂದ ನಿನ್ನ ಹೆರದವಳ ತೆಗೆದು ಹೋಗೋದು ಬಿಡೋರು.
ನಾ ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಅವರಿಗೆ ಒಬ್ಬ ಆಗ್ಬೇಕತ್ತೈತಿ, ಹುಷಾರು.
ಅವಿ, ಅವ್ರ ಹೆಸರು ಯಾಕೆ ತೆಗೀತು? ಆ ಮಹಾನ್ ದೇವಾನು ದೇವತೆಗಳವರು ನಮ್ಮ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ತಮ್ಮ ಜೀವ ತ್ಯಾಗ ಮಾಡಿದ್ರು ಅವರು. ನಿಮ್ಮವ್ರು ನೀವು ನಮ್ಮ ಹುಡುಗರ ಜೀವ ತೆಗಿಯತ್ತಿರಲ್ಲ ದಿನ. ನೋಡು ನಿನ್ನ ಆಕಾರ ನೋಡವ್, ನಮ್ಮ ಊರಾಗ ದ್ಯಾಮೋ ದುರ್ಗ ಬಂದಾಗ ಹಿಂಗತೆ ಇರ್ತಾರ.
ಪ್ಯಾಷನ್ ಅದಿದು ಪ್ಯಾಷನ್.
ಇದು ಪ್ಯಾಷನ್ ಅನ್ನ.
ಹಾ ಮತ್ತ.
ನಿನ್ನ ಹೋಗದ ಬರ್ಲ ಗೋಧಿ ಹುಗ್ಗಿ ಉಣ್ಣ.